ಬೊಂಬೆಯ ನಾಡಿನ ಆ ಭಗವಂತ ನಮ್ಮನ್ನೆಲ್ಲನೂ ಬೊಂಬೆ ಮಾಡಿ ಆಟ ಆಡಿಸ್ತಾನೆ. ಆದ್ರೆ ಈ ಕ್ಷೇತ್ರದ ಜನ ನೀವೇ ಬೊಂಬೆಗಳನ್ನ ಮಾಡ್ತೀರಾ ಕಣ್ರಿ. ಅಂತಹ ಭಗವಂತನ ಸ್ಥಾನದಲ್ಲಿರುವ ನನ್ನೆಲ್ಲ ಚನ್ನಪಟ್ಟಣ ಕ್ಷೇತ್ರದ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ವೇದಿಕೆ ಮೇಲಿರುವ ಹಿರಿಯ ನಾಯಕರು, ನಮಗೆಲ್ಲರಿಗೂ ಮಾರ್ಗದರ್ಶಕರು, ಅವರ ಈ ಉತ್ಸಾಹವನ್ನ, ಆಸಕ್ತಿಯನ್ನ ಈಗಲೂ ನೋಡಿ ಕಲಿಬೇಕಂತ ಎಲ್ಲರಿಗೂ ಅನ್ನಿಸುವ ಅತ್ಯಂತ ಗೌರವದ ಭಾರತ ದೇಶ ಕಂಡ ದಕ್ಷಿಣ ಭಾರತದಿಂದ ಈ ಈ ದಿನದವರೆಗೂ ಒಬ್ಬರೇ ಒಬ್ರು ಪ್ರಧಾನಮಂತ್ರಿಗಳಾಗಿರೋದು ಅದು ನಮ್ಮ ಹಿರಿಯರಾದ ದೇವೇಗೌಡರು. ಹಾಗೆ ನಿಮ್ಮ ಕ್ಷೇತ್ರದಿಂದನೇ ಗೆದ್ದು, ಇದೇ ಚನ್ನಪಟ್ಟಣದ ಕ್ಷೇತ್ರದಿಂದ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರೋದು ನಮ್ಮೆಲ್ಲರ ಅಣ್ಣ ಶ್ರೀಯುತ ಕುಮಾರಸ್ವಾಮಿಗಳು. ಹೀಗೆ ಹಲವಾರು ವಿಷಯಗಳನ್ನ, ವಿಚಾರಗಳನ್ನ ಹೇಳ್ತಾ ಬರ್ಬೋದು. ಈಗ ದೇಶದಲ್ಲಿ ನರೇಂದ್ರ ಮೋದಿಜಿರವರು ಹಾಗೂ ದೇವೇಗೌಡರು ಮತ್ತು ಯಡಿಯೂರಪ್ಪನವರು ಮೂರೂ ಜನ ದೊಡ್ಡ ನಾಯಕರಾಗಿ, ದೊಡ್ಡ ಶಕ್ತಿಗಳಾಗಿ, ತ್ರಿಮೂರ್ತಿಗಳಾಗಿ ನಮ್ಮನ್ನೆಲ್ಲರನ್ನು ಸಲಹುತ್ತಿದ್ದಾರೆ. ನಮ್ಮೆಲ್ಲರನ್ನು ಕೂಡ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಆಗ್ಲಪ್ಪ, ಎಷ್ಟ್ ತಿಂಗಳು ಕೊಟ್ರಪ್ಪ ಎರಡು ಸಾವಿರ ರೂಪಾಯಿ ಖಾತೆಗೆ? ಮೂರ್ ತಿಂಗಳು, ನಾಲ್ಕು ತಿಂಗಳು. ಈಗ ಇಲ್ಲಿ ಈ ಭಾಗದಲ್ಲಿ ಚುನಾವಣೆ ಬಂದಿದೆಯಲ್ಲ, ಇಲ್ಲಿ ಹಾಕಿದ್ರು ಹಾಕಿರ್ತಾರೆ ಎರಡು ಸಾವಿರ ರೂಪಾಯಿ ಇವಾಗ. ಆದ್ರೆ ಏನೇನ್ ಜಾಸ್ತಿ ಮಾಡಿದ್ರು? ಫ್ರೀ ಕೊಡ್ತೀನಿ ಅಂತ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು.
ನೀವೇನ್ ಪಾಪ ಮಾಡಿದ್ರಿ? ಹೆಂಗಸರಿಗೆ ಫ್ರೀ ಅನ್ಬಿಟ್ಟು ಗಂಡಸರ ಜೇಬಿಗೆ ಏನ್ ಮಾಡಿದ್ರು? ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕತ್ರಿ ಹಾಕಿದ್ರು. ಇದು ಫ್ರೀ, ಇದು ಫ್ರೀ. ಇನ್ನು ಗೃಹಲಕ್ಷ್ಮಿ ಯೋಜನೆ ಅಂದ್ರು, ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಆಗ್ಲಪ್ಪ, ಎಷ್ಟ್ ತಿಂಗಳು ಕೊಟ್ರಪ್ಪ ಎರಡ್ ಸಾವಿರ ರೂಪಾಯಿ ಖಾತೆಗೆ? ಮೂರ್ ತಿಂಗಳು, ನಾಲ್ಕು ತಿಂಗಳು. ಈಗ ಇಲ್ಲಿ ಈ ಭಾಗದಲ್ಲಿ ಚುನಾವಣೆ ಬಂದಿದೆಯಲ್ಲ, ಇಲ್ಲಿ ಹಾಕಿದ್ರು ಹಾಕಿರ್ತಾರೆ ಎರಡ್ ಸಾವಿರ ರೂಪಾಯಿ ಇವಾಗ. ಆದ್ರೆ ಏನೇನ್ ಜಾಸ್ತಿ ಮಾಡಿದ್ರು? ಫ್ರೀ ಕೊಡ್ತೀನಿ ಅಂತ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು, ಅಡಿಗೆ ಎಣ್ಣೆ ಬೆಲೆ ಜಾಸ್ತಿ ಮಾಡಿದ್ರು. ಇಲ್ಲಪ್ಪ ಅಣ್ಣ ಹೇಳ್ತಿದಾರೆ ಇನ್ನೊಂದು ಎಣ್ಣೆದು ಜಾಸ್ತಿ ಮಾಡಿದ್ರು ಅಂತ, ಅದು ಜಾಸ್ತಿ ಮಾಡಿದ್ರು. ಏನಾದ್ರೂ ಕಷ್ಟಪಟ್ಟು ಹೆಣ್ಮಕ್ಳು ಅದು ಇದು ಆಸ್ತಿ ಮಾಡಿ ಒಂದು ಭೂಮಿನೋ ಅದನ್ನೋ ಏನೋ ತಗೊಂಡಿದ್ರೆ ಅದನ್ನ ನೋಂದಾಯಿಸೋಣಪ್ಪ ಅಂತ ಹೇಳಿ ಏನಾದ್ರೂ ನಾವು ಕಂದಾಯ ಇಲಾಖೆಯ ಇದಕ್ ಹೋಗ್ಬಿಟ್ರೆ ರಿಜಿಸ್ಟ್ರೇಷನ್ ಮಾಡೋಣ ಆಸ್ತಿನ ಅಂತಂದ್ರೆ ಅದ್ರ ಬೆಲೆ ಎಷ್ಟು ಮಾಡಿದ್ರು? ನಾಲ್ಕರಷ್ಟು ಐದರಷ್ಟು ಮಾಡಿದ್ರು. ಇವ್ರು ಏನ್ರಿ ಫ್ರೀ ಕೊಟ್ಟಂಗೀಗ? ಏನ್ ಫ್ರೀ ಕೊಟ್ಟಂಗೆ? ನಾವು ಹೆಂಗೆ ಅಂದ್ರೆ ಮಹಿಳೆಯರು, ನಾನ್ ಕೂಡ ಸೇರಿ ಹೇಳ್ತೀನಿ, ಎಲ್ಲಾದ್ರೂ ನಾವು ಶಾಪಿಂಗ್ ಹೋದ್ರೆ ತಾಯಿ, ನಾವು ಅಂಗಡಿಗಳಿಗೆಲ್ಲ ಹೋಗ್ತೀವಿ, ಅಂಗಡಿ ಅಂಗಡಿಗಳಿಗೆಲ್ಲ ಹೋಗ್ತೀವಿ ನಾವು. ಏನೋ ಸೀರೆ ಹಬ್ಬ ಗಿಬ್ಬ ಇದ್ರೆ ಸೀರೆ ಗೀರೆ ಕೊಂಡ್ಕೊಳಕ್ ಹೋಗ್ತೀವಿ. ಹೋದಾಗ ಏನ್ ಮಾಡ್ತೀವಿ? ಚೆನ್ನಾಗಿರೋ ಅಂಗಡಿ ಜೊತೆ.
Vadlamudi electrical, Chetan colony, Gadag road, Hubli. ನಮ್ಮಲ್ಲಿ ಎಲ್ಲ ತರಹದ ಎಲೆಕ್ಟ್ರಿಕಲ್ ಗೂಡ್ಸ್ ಮತ್ತು tubelight, L E D bulb, fans, ಎಲ್ಲ ತರಹದ ವಸ್ತುಗಳು ನಮ್ಮಲ್ಲಿ ಸಿಗುತ್ತವೆ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.